ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮೇಷರಾಶಿ ಫಲಗಳು. ಶ್ರೀ ಭಗವಂತನನ್ನು ಪ್ರಾರ್ಥಿಸುತ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಈ ರಾಶಿಯವರು ಇತ್ತೀಚೆಗೆ ಜೀವನದಲ್ಲಿ ಅನೇಕ ಬಗೆಯ ತೊಂದರೆಗಳನ್ನು ಎದುರಿಸ್ತಾ ಇದ್ರು ಕೂಡ ದೇವರ ಅನುಗ್ರಹದ ಚಿಹ್ನೆಯಂತೆ ಈ ಅವಧಿ ಅವರ ಬದುಕನ್ನ ಹೊಸ ದಿಕ್ಕಿಗೆ ಒಯ್ಯುವ ಸಾಧ್ಯತೆಗಳು ಇವೆ. ಯಾರಿಗಾದರೂ ಕುಟುಂಬದಲ್ಲಿ ಅಶಾಂತಿ, ದಾಂಪತ್ಯದಲ್ಲಿ ಬಿರುಕು, ಹಣಕಾಸಿನಲ್ಲಿ ಕಷ್ಟ, ಆರೋಗ್ಯದಲ್ಲಿ ಅಸ್ಥಿರತೆ, ವ್ಯವಹಾರದಲ್ಲಿ ಅನಿಶ್ಚಿತತೆ ಅಥವಾ ಮನಸ್ಸಿನಲ್ಲಿ ಅಸ್ವಸ್ಥತೆ ಇದ್ರೂ ಕೂಡ ಈ ಸಮಯದಲ್ಲಿ ಕ್ರಮೇಣ ಪರಿಹಾರ ಸಿಗುವ ದಾರಿಗಳು ತೆರೆದುಕೊಳ್ಳುತ್ತೆ. ಅನೇಕರು ತಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗೋದಿಲ್ಲ, ಇದು ನನ್ನ ಕರ್ಮ ಎಂದು ನಿರ್ಧಾರ ಮಾಡಿಕೊಂಡಿದ್ರು ಕೂಡ ಈ ದಿನದೊಳಗೆ ಕೆಲವರು ತಾವೇ ಕಾದುಕೊಂಡು ಸಹಾಯವನ್ನ ಮಾಡ್ತಾರೆ. ಜೀವನದಲ್ಲಿ ಎರಡು ವಿಶೇಷ ಪುರುಷರು ನಿಮಗೆ ತುಂಬಾ ಹತ್ತಿರವಾಗಿದ್ದರೂ ಅವರ ಸದ್ಭಾವನೆ, ಅವರ ನಿಷ್ಠೆ, ಅವರ ನೈಜ ಹಿತಬುದ್ಧಿಯನ್ನು ನೀವು ಗುರುತಿಸದೇ ಇರುವ ಸ್ಥಿತಿ ಇದುವರೆಗೆ ಕಂಡು ಬರ್ತಾ ಇತ್ತು. ನೀವು ಅವರನ್ನು ಸಾಮಾನ್ಯ ಸಲಹೆಗಾರರು, ನಿಮ್ಮ ಬದುಕಿಗೆ ಹೆಚ್ಚು ಸಂಬಂಧವಿಲ್ಲದ ವ್ಯಕ್ತಿಗಳು ಅಥವಾ ಸಣ್ಣ ವಿಷಯಗಳಿಗೆ ಮಾತ್ರ ಮಾತನಾಡುವಂತೆ ನೀವು ಪರಿಗಣನೆ ಮಾಡಿರ್ತೀರ. ಆದರೆ ನಿಜವಾಗಿ ಅವರ ಹೃದಯದಲ್ಲಿ ನೀವು ಸುಖವಾಗಿ ಬದುಕಬೇಕು ಅಂತ ನೇರ ಹಂಬಲ ಇರುವುದನ್ನ ಗ್ರಹ ಚಕ್ರದ ಬದಲಾವಣೆ ಈಗ ನಿಮಗೆ ಸ್ಪಷ್ಟವಾಗಿ ತೋರಿಸುತ್ತೆ. ಅವರಿಗೆ ನಿಮ್ಮ ಮೇಲಿರುವ ಪ್ರೀತಿ ಕೇವಲ ಮಾತಿನಿಂದಲ್ಲ, ನೈಜ ಹಿತಚಿಂತನೆಯಿಂದ ತುಂಬಿರುವುದನ್ನ ಒಂದು ಘಟನೆ ನಿಮಗೆ ತಿಳಿಯುವಂತೆ ಮಾಡುತ್ತೆ. ಈ ಇಬ್ಬರು ಪುರುಷರು ಕೆಲವೊಮ್ಮೆ ನಿಮ್ಮ ಜೀವನದಲ್ಲಿ ನೀವು ತಪ್ಪಾಗಿ ಹೆಜ್ಜೆ ಇಡುವಾಗ ನಿಶ್ಶಬ್ದವಾಗಿ ತಡೆ ಹಿಡಿದಿದ್ರು ಕೂಡ ನೀವು ಅದನ್ನು ಅಡ್ಡಿಯಾಗದಂತೆ ಭಾವಿಸಿದ್ರಿ. ಅವರ ಮಾತುಗಳನ್ನು ನೀವು ಗಾಳಿಗೆ ಬಿಟ್ಟಿದ್ರಿ, ಅವರ ಉಪದೇಶಗಳನ್ನ ನೀವು ಹಳೆಯದೆಂದು ತಳ್ಳಿ ಹಾಕಿದ್ರಿ. ಆದರೆ ಇಂದಿನ ದಿನ ದೇವರು ಕಳಿಸಿದ ಸಂದೇಶದಂತೆ ಅವರ ಸಲಹೆಯ ಒಂದು ಮಹತ್ವವನ್ನ ನೀವು ಹೃದಯಪೂರ್ವಕವಾಗಿ ಅರಿಯುವ ಅವಕಾಶ ಬರುತ್ತೆ. ಮೇಷರಾಶಿಯವರ ಗುಣಗಳನ್ನು ವಿಚಾರಿಸಿದರೆ ಇವರು ಯಾವ ಕೆಲಸವನ್ನೇ ಕೈಗೊಂಡರೂ ಕೂಡ ತಮ್ಮ ಮನಸ್ಸಿನ ಶುದ್ಧತೆ ಮತ್ತು ನಿಸ್ವಾರ್ಥತೆಯಿಂದ ನಡೆದುಕೊಳ್ಳುವ ಗುಣವನ್ನ ಹೊಂದಿರ್ತಾರೆ. ಯಾರಿಗೂ ಹಾನಿ ಆಗದಂತೆ ಮಾತನಾಡ್ತಾರೆ, ವೈಷಮ್ಯ ಸೃಷ್ಟಿ ಮಾಡೋದಿಲ್ಲ, ತಮ್ಮ ತಪ್ಪುಗಳನ್ನು ಒಪ್ಪಿಕೊಳ್ಳಲು ಮತ್ತು ಸರಿಪಡಿಸಲು ಹಿಂದೆ ಮುಂದೆ ನೋಡೋದಿಲ್ಲ. ದೇವರ ಮೇಲೆ ಇವರಿಗಿರುವ ನಂಬಿಕೆ ಇತರ ರಾಶಿಗಳಿಗಿಂತ ಹೆಚ್ಚು ಗಟ್ಟಿ. ತೊಂದರೆಗಳಲ್ಲೂ ಕೂಡ ದೇವರ ಹೆಸರನ್ನ ಜಪಿಸ್ತಾ ತಮ್ಮ ಹಾದಿಯನ್ನು ಕಾಪಾಡಿಕೊಂಡು ಸಾಕ್ತಾರೆ. ಅಲಂಕಾರ, ಸೌಂದರ್ಯ, ಸ್ವಚ್ಛತೆ, ಸೊಬಗು ಇವರ ಜೀವನದಲ್ಲಿ ಸಾಮಾನ್ಯ ಗುಣಗಳು. ತಮ್ಮನ್ನು ಸದಾ ಆಕರ್ಷಕವಾಗಿ ಕಾಣಿಸಿಕೊಳ್ಳಲು ಬಯಸ್ತಾರೆ. ಆದರೆ ಇದರ ಜೊತೆಗೇನೆ ಇವರಲ್ಲಿ ತೀಕ್ಷ್ಣ ಬುದ್ಧಿ, ತ್ವರಿತ ನಿರ್ಧಾರ ಸಾಮರ್ಥ್ಯ, ಬೇಕಾದಾಗ ತೀವ್ರವಾಗಿ ಯೋಚಿಸುವ ಶಕ್ತಿ ಹಾಗೂ ಜನರನ್ನು ತನ್ನತ್ತ ಸೆಳೆಯುವ ಆಕರ್ಷಕ ವ್ಯಕ್ತಿತ್ವ ಇರುತ್ತೆ. ಕೆಲಸದಲ್ಲಿ ಹೊಸತನ ತರುವ ಗುಣ, ಜನರಿಗೆ ಸಹಾಯ ಮಾಡುವ ಮನಸ್ಸು ಮತ್ತು ಯಾವ ಕ್ಷೇತ್ರದಲ್ಲಾದರೂ ಕೂಡ ಮೇಲುಗೈ ಸಾಧಿಸುವ ಆಸಕ್ತಿ ಇವೆಲ್ಲವೂ ಇವರ ಬೆಳಕಿನಂತೆ ಮಿನುಗುವ ಗುಣಗಳು.
ಇವರು ಸಾಮಾನ್ಯವಾಗಿ ಸಾರ್ವಜನಿಕ ಕ್ಷೇತ್ರಗಳು, ರಾಜಕೀಯ, ಶಿಕ್ಷಕ ವೃತ್ತಿ, ವೈದ್ಯಕೀಯ, ತಾಂತ್ರಿಕ, ಆಫೀಸ್ ಕೆಲಸಗಳು ಅಥವಾ ಜನಸಂಪರ್ಕಕ್ಕೆ ಸಂಬಂಧಿಸಿದ ಉದ್ಯೋಗಗಳಲ್ಲಿ ಹೆಚ್ಚಿನ ಯಶಸ್ಸನ್ನ ಸಾಧಿಸ್ತಾರೆ. ಇವರ ಮಾತಿನ ಚಾತುರ್ಯ, ಬುದ್ಧಿವಂತಿಕೆ, ನಿರ್ಧಾರ ಮಾಡುವ ಸಾಮರ್ಥ್ಯವು ಇವರನ್ನು ಎಲ್ಲರ ಗಮನ ಸೆಳೆಯುವ ವ್ಯಕ್ತಿಗಳನ್ನಾಗಿ. ಆದರೆ ಇವರ ಜೀವನದಲ್ಲಿ ಅಸೂಯೆ, ಆರೋಪಗಳು, ಅನಗತ್ಯ ಟೀಕೆಗಳು, ಕುಟುಂಬದ ಜವಾಬ್ದಾರಿಗಳು, ಹಣಕಾಸಿನ ಒತ್ತಡ ಇವೆಲ್ಲವೂ ಸೇರಿ ಒಂದೊಂದು ಹಂತದಲ್ಲಿ ಹೆಚ್ಚಾಗಬಹುದು. ಆದರೆ ಅವರ ಸಂಕಲ್ಪ ಶಕ್ತಿಯೇ ಅವರಿಗೆ ದೊಡ್ಡ ಆಯುಧವಾಗಿರುತ್ತೆ. ಎಷ್ಟು ಸೋಲು ಕಂಡ್ರೂ ಕೂಡ ಮತ್ತೆ ನಿಲ್ಲುವ ಒಂದು ಶಕ್ತಿ ಇವರಿಗೆ ಸಹಜವಾಗಿಯೇ ದೊರೆತಿದೆ. ನೀವು ಬಹಳ ದಿನಗಳಿಂದ ಹೆದರಿ ನೋಡುತ್ತಿದ್ದ ಪರಿಹಾರ ಕಂಡುಕೊಳ್ಳಾಗದೆ ಒಂದು ದೊಡ್ಡ ಸಮಸ್ಯೆ ಈಗ ನಿಧಾನವಾಗಿ ಕಡಿಮೆ ಆಗ್ತಾ ಇದೆ. ಅದು ಆರೋಗ್ಯ ಸಂಬಂಧಿತ ಆಗಿರಬಹುದು, ಮನೆಯೊಳಗಿನ ಕಲಹ ಆಗಿರಬಹುದು, ಕೆಲಸದಲ್ಲಿ ಮಣಿಸದ ಒತ್ತಡ ಆಗಿರಬಹುದು, ಹಣಕಾಸಿನ ತೊಂದರೆ ಆಗಿರಬಹುದು, ಅಥವಾ ನಿಮ್ಮ ಮನಸ್ಸಿನಲ್ಲಿ ನಿಮಗೆ ಮಾತ್ರ ಗೊತ್ತಿರುವ ಏನಾದರೂ ಕಹಿ ವಿಷಯ ಆಗಿರಬಹುದು. ಇದುವರೆಗೂ ಇದು ನಮ್ಮ ಜೀವನದಲ್ಲೇ ಇರುತ್ತೆ ಅಂತ ನೀವು ಏಕಪಕ್ಷೀಯವಾಗಿ ತೀರ್ಮಾನ ಮಾಡಿದ್ರೂ ಕೂಡ ದೇವರ ಕೃಪೆಯಿಂದ ಪರಿಹಾರದ ಬಾಗಿಲು ನಿಧಾನವಾಗಿ ತೆರೆದುಕೊಳ್ತಾ ಇದೆ. ಇನ್ನೂ ಆಶ್ಚರ್ಯ ಏನು ಅಂತಂದ್ರೆ, ನೀವು ಬಹಳ ದಿನಗಳಿಂದ ಕಾಯ್ತಾ ಇದ್ದ ಒಂದು ಅವಕಾಶ ಇದೀಗ ನಿಮ್ಮ ಬದುಕಿನ ದಡಕ್ಕೆ ತಲುಪ್ತಾ ಇರೋದು. ವೃತ್ತಿಯಲ್ಲಿ, ಉದ್ಯೋಗದಲ್ಲಿ, ವ್ಯಾಪಾರದಲ್ಲಿ ಅಥವಾ ನಿಮ್ಮ ಆದಾಯದ ಮಾರ್ಗಗಳಲ್ಲಿ ನೀವು ಬಯಸಿದ ಬೆಳವಣಿಗೆ ಶುರುವಾಗ್ತಾ ಇದೆ. ಬಹಳ ದಿನಗಳಿಂದ ತಡೆದು ನಿಂತಿದ್ದ ಉತ್ತೇಜನ, ಲಾಭ, ಅಭಿವೃದ್ಧಿ ಇವೆಲ್ಲವೂ ಕೂಡ ನಿಧಾನವಾಗಿ ನಿಮ್ಮತ್ತ ಸೆಳೀತಾ ಇದೆ. ನಿಮ್ಮ ಹತ್ತಿರ ಇರುವ ಇಬ್ಬರು ಪುರುಷರು ಇಂದಿನ ದಿನ ವಿಶೇಷ ಪಾತ್ರವನ್ನ ವಹಿಸ್ತಾರೆ. ಅವರು ನಿಮ್ಗೆ ತಡ ತಡೆಯಾಗಿ ಕಾಣಿಸ್ತಾ ಇದ್ರು ಕೂಡ ನಿಜವಾಗಿ ನಿಮ್ಮ ಭವಿಷ್ಯ ರಕ್ಷಕರಂತೆ ನಡೆದುಕೊಳ್ತಾರೆ. ಇಂದಿನ ದಿನ ಅವರು ನೀಡುವ ಸಲಹೆಗಳು ಭವಿಷ್ಯದಲ್ಲಿ ನಿಮಗೆ ದೊಡ್ಡ ಹಿತವನ್ನ ತರೋದು ಎಂದು ನಿಮಗೆ ಗುಹ್ಯವಾಗಿ ನಿಮಗೆ ಅರ್ಥ ಆಗುತ್ತೆ. ಅವರನ್ನೇ ನೀವು ಗೌರವಿಸಬೇಕು. ಅವರ ಮಾತುಗಳನ್ನ ಮನಸ್ಸಿಗೆ ತೆಗೆದುಕೊಳ್ಳಿ. ಅವರು ಹೇಳುವ ಮಾರ್ಗದಲ್ಲಿ ಸ್ವಲ್ಪ ಆದ್ರೂ ನೀವು ಮಾಡೋದ್ರಿಂದ ನಿಮಗೆ ದೊಡ್ಡ ಬದಲಾವಣೆ ಸಿಗುತ್ತೆ, ಯಶಸ್ಸು ಅನ್ನೋದು ನಿಮಗೆ ಸಿಗುತ್ತೆ. ಕುಟುಂಬದಲ್ಲಿ ಇತ್ತೀಚೆಗೆ ಉಂಟಾಗಿದ್ದ ಕಲಹಗಳು, ಅಸಮಾಧಾನ, ತಪ್ಪು ಅರ್ಥೈಸಿಕೆ ಎಲ್ಲವೂ ಕೂಡ ನಿಧಾನವಾಗಿ ಸರಿ ಹೋಗುತ್ತೆ. ಸಂಬಂಧಗಳು ಗಟ್ಟಿಯಾಗುತ್ತೆ. ಮನೆಯಲ್ಲಿ ಸಂತೋಷದ ವಾತಾವರಣ ಹೆಚ್ಚಾಗುತ್ತೆ. ಆಧ್ಯಾತ್ಮಿಕ ಚಟುವಟಿಕೆಗಳು, ಪೂಜೆ, ದೇವರ ಆರಾಧನೆ ಇವೆಲ್ಲವೂ ಕೂಡ ನಿಮಗೆ ಇನ್ನಷ್ಟು ಶಾಂತಿಯನ್ನ ತರುತ್ತೆ. ಇಂದಿನ ದಿನ ಮೇಷರಾಶಿಯವರಿಗೆ ಹೊಸ ಬೆಳಕು, ಹೊಸ ದಿಕ್ಕು, ಹೊಸ ಗುರುತು, ಹೊಸ ಅವಕಾಶಗಳನ್ನು ತಂದುಕೊಳ್ಳುವ ಅತ್ಯಂತ ಶುಭ ಸೂಚಕ ದಿನ ಅಂತ ಹೇಳ್ಬಹುದು. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಲೈಕ್ ಮಾಡೋದ್ರಿಂದ ಮೇಷರಾಶಿ ಎಲ್ಲರಿಗೂ ರೀಚ್ ಆಗುತ್ತೆ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ನಮಸ್ಕಾರ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.